ಸಾವಿರಾರು ಭಕ್ತಾದಿಗಳ ಜಯ ಘೋಷದೊಂದಿಗೆ ಅದ್ದೂರಿಯಾಗಿ ಜರುಗಿದ ಗುದ್ನೇಶ್ವರ ರಥೋತ್ಸವ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುದ್ನೇಶ್ವರ ರಥೋತ್ಸವವು ಡಿಸೆಂಬರ ಹದಿನೈದು ರವಿವಾರದಂದು ಸಾಯಂಕಾಲ ಐದು ಮೂವತ್ತು ಗಂಟೆಗೆ ನೆರೆದ ಸಾವಿರಾರು ಭಕ್ತಾದಿಗಳ ಜಯಘೋಷದೊಂದಿಗೆ ಅದ್ದೂರಿಯಾಗಿ ಜರುಗಿತು. ವಿವಿಧ ಕಡೆಗಳಿಂದ ಆಗಮಿಸಿದ್ದ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಭಕ್ತಾದಿಗಳು ಜಾತ್ರೋತ್ಸವದಲ್ಲಿ ಪಾಲ್ಗೊಂಡು ಗುದ್ನೇಶ್ವರ ರಥೋತ್ಸವಕ್ಕೆ ಉತ್ತತ್ತಿ, ಬಾಳೆಹಣ್ಣು ಸಮರ್ಪಿಸಿ ಭಕ್ತಿ ಮೆರೆದರು. ರವಿವಾರದಂದು ಬೆಳಗ್ಗೆಯಿಂದ ಸ್ವಾಮಿಯ ಗದ್ದುಗೆಗೆ ವಿಶೇಷ ಪೂಜೆ ವಿಧಿ ವಿಧಾನಗಳು ಜರುಗಿದವು. ರಥೋತ್ಸವದ ನಂತರ ಹೆಂಗೆಳೆಯರು ಮಂಡಕ್ಕಿ, ಮಿರ್ಚಿಯತ್ತ ಮುಖ ಮಾಡಿದರೆ ಕುಟುಂಬಸ್ಥರು ಜಾತ್ರೆಯಲ್ಲಿ ಫಳಾರ ಖರೀದಿಗೆ ಮುಗಿಬಿದ್ದಿದ್ದರು. ಇನ್ನು ಮಕ್ಕಳು ಮರಿಗಳು ಆಟಿಕೆ ವಸ್ತು, ಮನೋರಂಜನೆಯ ಜೋಕಾಲಿ, ಡ್ಯಾನ್ಸಿಂಗ್ ವೀಲ್, ಜಾರುಬಂಡಿಯತ್ತ ವಾಲುತ್ತಿದ್ದರೆ ಮಹಿಳೆಯರು ಬಳೆ, ಶೃಂಗಾರ ವಸ್ತುಗಳ ಖರೀದಿಗೆ ಮುಗಿಬಿದ್ದಿದ್ದರು. ಜಾತ್ರೋತ್ಸವದ ನಿಮಿತ್ತ ವಾರದಿಂದ ಜಾತ್ರೆಯ ಸಕಲ ಸಿದ್ಧತೆಗಳು ನಡೆದರೆ ತರಹೇವಾರು ಅಂಗಡಿ ಮುಂಗಟ್ಟುಗಳವರು ಎಂಟತ್ತು ದಿನಗಳ ಮುಂಚಿತವಾಗಿ ತಮ್ಮ ತಮ್ಮ ಬಿಡಾರುಗಳ ಸಿದ್ಧತೆ ಕೈಗೊಂಡರೆ ಕಂದಾಯ ಇಲಾಖೆ, ಪಟ್ಟಣ ಪಂಚಾಯಿತಿಯವರು ಗ್ರಾಮದ ಸ್ವಚ್ಛತೆ ಹಾಗೂ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಲು ಮುಂದಾಗಿರುವುದು ಕಂಡುಬಂದಿತು. ಅದರಂತೆ ಆರೋಗ್ಯ ಇಲಾಖೆಯವರು ಪ್ರಥಮ ಚಿಕಿತ್ಸೆಯ ಎಲ್ಲಾ ಸಿದ್ಧತೆಯೊಂದಿಗೆ ಬೀಡು ಬಿಟ್ಟಿದ್ದರು. ಗುದ್ನೇಶ್ವರ ಸ್ವಾಮಿಯ ಪಂಚಕಳಸ ಮಹಾರಥೋತ್ಸವ ಬಿನ್ನಾಳ ಗ್ರಾಮದ ಬಸವೇಶ್ವರ ನಂದಿಕೋಲು ಹಾಗೂ ಕಕ್ಕಿಹಳ್ಳಿ ಅಳಿಯ ಚೆನ್ನಬಸವೇಶ್ವರ ಪಲ್ಲಕ್ಕಿ ಸೇವಾದೊಂದಿಗೆ ಜರುಗಿತು. ಇದೆಲ್ಲದರ ಮಧ್ಯೆ ಕುಕನೂರು ಠಾಣಾ ಪಿಎಸ್ಐ ಟಿ ಗುರುರಾಜ ಇವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯವರು ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಸೂಕ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ನಿಯೋಜಿಸಿ ಅಲ್ಲಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ನೂರಾರು ಪೊಲೀಸ್ ಪಡೆಗಳು ಎಚ್ಚರದಿಂದ ಕಾರ್ಯಪ್ರವೃತ್ತರಾಗಿದ್ದು ಕಂಡುಬಂದಿತು. ಜೊತೆಗೆ ಅಲ್ಲಲ್ಲಿ ಬ್ಯಾರಿಕೇಡ್ ಅಳವಡಿಸಿ ದ್ವಿಚಕ್ರ ವಾಹನಗಳನ್ನು ಇನ್ನಿತರೆ ವಾಹನ ಸವಾರರನ್ನು ನಿಯಂತ್ರಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಕಲ್ಪಿಸಿದ್ದರು. ರಥೋತ್ಸವ ನೆರೆದಿರುವ ಸಂದರ್ಭದಲ್ಲಿ ರಥೋತ್ಸವಕ್ಕೆ ಒಬ್ಬ ಮಹಿಳೆಯ ಸೀರೆ ಸಿಲುಕಿ ಹಾಕಿಕೊಂಡಾಗ ಪೊಲೀಸ್ ಇಲಾಖೆಯ ಹರಸಾಹಸದೊಂದಿಗೆ ಮಹಿಳೆಯ ರಕ್ಷಣೆಗೆ ಮುಂದಾದರು. ವಿಷಯ ತಿಳಿದ ಸಮಾಜ ಸೇವಕ ಶಿವಣ್ಣರಾಯ ರೆಡ್ಡಿ ಮಾತನಾಡಿ, ಇಂತಹ ಅವಘಡಗಳು ಸಂಭವಿಸದ ಹಾಗೆ ಪೊಲೀಸ್ ಇಲಾಖೆಯವರು ಆದಷ್ಟು ಸಂಬಂಧಿಸಿದ ಅಧಿಕಾರಿಗಳು ರಥೋತ್ಸವಕ್ಕೆ ಸಾರ್ವಜನಿಕ ರಕ್ಷಣೆಯ ಹರಸಾಹಸಪಟ್ಟ ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಭುಲಿಂಗ ದೇವರು, ಡಾಕ್ಟರ ಮಹಾದೇವ ಸ್ವಾಮೀಜಿ, ಸಮಾಜ ಸೇವಕ ಶಿವಣ್ಣ ರಾಯರೆಡ್ಡಿ, ತಹಶೀಲ್ದಾರ ಎಚ್ ಪ್ರಾಣೇಶ್, ಗ್ರೇಡ್ ಟು ತಹಶೀಲ್ದಾರ್ ಮುರಳಿದ ಕುಲಕರ್ಣಿ, ಸುರೇಶ್ ಕ್ಯಾಗುಂಪಿ, ತಾಲೂಕ ಪಂಚಾಯತ್ ಮಾಜಿ ಅಧ್ಯಕ್ಷ ಕಳಕಪ್ಪ ಕಂಬಳಿ, ರಸೀದ್ ಹಣಜಿಗೇರಿ, ಚೆನ್ನಬಸಯ್ಯ ಪೂಜಾರ್, ಮಲ್ಲಯ್ಯ ದೂಪದ, ಸಿದ್ದಲಿಂಗಯ್ಯ ಬಂಡಿ, ವೀರಯ್ಯ ಬ್ಯಾಳಿ, ಗುದ್ನೇಶ್ ವೀರಯ್ಯ ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಶ್ರೀ ಗುದ್ನೇಶ್ವರ ಪಂಚಕಳಸ ಮಹಾರಥೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಈ ಒಂದು ಜಾತ್ರಾ ಸಮಾರಂಭದಲ್ಲಿ ನಾನಾ ಭಾಗಗಳಿಂದ ಸದ್ಭಕ್ತರೆಲ್ಲರೂ ಆಗಮಿಸಿರುತ್ತಾರೆ. ಅವರೆಲ್ಲರಿಗೂ ಈ ಒಂದು ಗುದ್ನೇಶ್ವರ ಸ್ವಾಮಿಯ ಪಂಚಕಳಸ ಮಹಾರಥೋತ್ಸವಕ್ಕೆ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಶಾಂತ ರೀತಿಯಿಂದ ರಥೋತ್ಸವವನ್ನು ಜರುಗಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ.
ಮಹಾರಥೋತ್ಸವಕ್ಕೆ ಆಗಮಿಸಿದಂತಹ ಸಕಲ ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ತಾವು ಧರಿಸಿರುವಂತಹ ಆಭರಣ ಇರಬಹುದು, ತಮ್ಮ ಹತ್ತಿರ ಇರುವಂತಹ ಪರ್ಸ್, ಮೊಬೈಲ್, ಇನ್ನಿತರೆ ಯಾವುದೇ ವಸ್ತುಗಳನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಳಿ ಅಂತ ತಿಳಿಸಲಾಗುತ್ತಿದೆ. ಏಕೆಂದರೆ.